ನಮಸ್ಕಾರ ಎಲ್ರಿಗೂ. ಯೂಟ್ಯೂಬ್ ಲೈವ್ನಲ್ಲಿ ನಿಮ್ಮ ಎದುರಿಗೇನೆ ಈ ಒಂದು ಜಲಗಾರ ನಾಟಕವನ್ನು ಪ್ರಸ್ತುತಪಡಿಸಬೇಕು ಅನ್ನೋದು ನನ್ನ ಒಂದು ಪುಟ್ಟ ಆಸೆ ಆಗಿತ್ತು. ಹಾಗಾಗಿ ಇವತ್ತು ನಿಮ್ಮ ಲೈವ್ನಲ್ಲಿ ಜಲಗಾರ ನಾಟಕವನ್ನು ಪ್ರಸ್ತುತಪಡಿಸ್ತಾ ಇದ್ದೀನಿ. ನಿನ್ನೆ ಗುಡಿಯೊಳಗಿರಲು ದೇವ ಒಡೆಯನಾರಿ ಜಗವ ಕಾವ, ವಿಗ್ರಹದೊಳಿರೆ ರಾಮ ಯಾರದೀ ಲೋಕದ ರಾಮ ಅಂತ ಹೇಳಿ ಕೇಳ್ತಾ ಇದ್ದಂತಹ ಜಲಗಾರನಿಗೆ ಅಲ್ಲಿರುವನು ಕರೀಮ ಅಲ್ಲೇ ತೋರ್ಪನು ರಾಮ ಜಗದ ಮನುಷ್ಯರಿಗೆಲ್ಲ, ಬ್ರಹ್ಮನಾಗಿಹನಲ್ಲ ಅಲ್ಲ ಅಲ್ಲ ರಾಮರ ಕಂದನ್ ಆಗಿರುವನು ಕಬೀರ, ಆತನೇ ಎನಗೆ ಗುರು ಮೇಣಾತನೇ ಪೀರ ಅಂತ ಹೇಳಿ ಇಬ್ಬರು ಪಾರ್ವರು ಆಗ ಪ್ರವೇಶಿಸುವಂಥದ್ದನ್ನು ನಿನ್ನೆ ನಾನು ಹೇಳಿದ್ದೆ. ರಾಮ ರಹೀಮ ಎಲ್ಲರೂ ಕೂಡ ಒಂದೇ ಅನ್ನುವ ಜಲಗಾರನ ಮಾತು. ಮೊದಲನೇ ಪಾರ್ವ ಏನು ಹೇಳಿದ್ದ? ಕೊಳಲಿನ ಇನಿದನಿಯಂತೆ ಸವಿಗೊರಲಿಂದೊಗೆದ ಗಾಯನವದವನ ಇಂಪು ಹಾಡಿದವರಾರೋ. ಜಲಗಾರನ ಹಾಡನ್ನ ಕೇಳಿ ಈ ಮಾತನ್ನ ಮೊದಲನೇ ಪಾರ್ವ ಹೇಳ್ತಾನೆ. ಎರಡನೆಯ ಪಾರ್ವ, ಯಾರೋ ದಿವ್ಯಾತ್ಮನಿರಬೇಕು, ಮಧುರತಮ ಗಾಯನವು ಅಮಲತಮ ಹೃದಯದಿಂದಲ್ಲದೆ ಹೊರಹೊಮ್ಮಲರಿಯದು, ಗುಡಿಯ ಬಳಿಯಾದರೂ ಹಾಡಿದನೇ. ಗುಡಿಯ ಬಳಿಯಾದರೂ ಹಾಡಿದರೆ ಎಷ್ಟು ಚೆನ್ನಾಗಿರ್ತಿತ್ತು ಈ ಹಾಡನ್ನ ಅಂತ ಹೇಳಿ ಎರಡನೇ ಪಾರ್ವ ಹೇಳ್ತಾನೆ. ಹಾಡಿರ್ತಕ್ಕಂಥ ಹಾಡೇನು ಗೊತ್ತಾ? ಅಲ್ಲಿರುವನು ಕರೀಮ ಅಲ್ಲೇ ತೋರ್ಪನು ರಾಮ. ಆ ಶಿವನ ದೇವಸ್ಥಾನಕ್ಕೆ ಹೋದಂಥ ಸಂದರ್ಭದಲ್ಲಿ ಕಾಣ್ತಕ್ಕಂಥದ್ದನ್ನು ಅವನು ಹಾಗೆ ಹೇಳ್ತಾನೆ. ಜಲಗಾರನನ್ನು ನೋಡಿ ಮೊದಲನೇ ಪರ್ವ, ಜಲಗಾರ ಹಾಡಿದವರಾರೋ? ಜಲಗಾರ ಕೈ ಮುಗಿದು ಹೇಳ್ತಾನೆ, ನಾನೇ ಮಹಾಸ್ವಾಮಿ ತಮ್ಮ ಅನುಗ್ರಹದಿಂದ ಅಂತ ಹೇಳ್ತಾನೆ. ಎರಡನೆಯ ಪಾರ್ವ, ಅವನಂತೆ ಬರಿಯೇ ಸಟೆ ಹೋಗೋಣ ಬಾ, ಅವನೇನು ಹಾಡಿರೋಕೆ ಸಾಧ್ಯ ಇಲ್ಲ ಅನ್ನೋದು ಈ ಪಾರ್ವರ ಮಾತಿನಿಂದ ಅರ್ಥ ಆಗುತ್ತೆ. ಸಂಗೀತವನಿತೇನು ಮನಮೋಹಿತ ಪಂತೆ ಇರಲಿಲ್ಲ, ಗಾನದೇವಿಯು ಹೀನ ಜಲಗಾರ ನನ್ವಲಿಯುವಳೆ ಎಂದಿಗೂ ಇಲ್ಲ. ಗಾನದೇವಿ ಇಂತಹ ಒಬ್ಬ ಶೂದ್ರನಿಗೆ ಒಲಿಯೋದಕ್ಕೆ ಸಾಧ್ಯನಾ ಅನ್ನೋದು ಇಲ್ಲಿಯ ಪಾರ್ವರ, ಎಲ್ಲರಿಗೂ ಹಾಗೆ ಅಲ್ವಾ, ಹಿಂದುಳಿದ ವರ್ಗದವರಿಗೆ ಅದೆಲ್ಲ ಸಲ್ಲತಕ್ಕದ್ದಲ್ಲ ಅನ್ನೋದು ಒಂದು ಭಾವನೆ ಇರುತ್ತೆ.
ಎರಡನೇ ಪಾರ್ವ. ಶೂದ್ರರುಳ್ ಕವಿವರ್ಯರುದಿಸುವರೆ, ಹುಟ್ಟುವರೆ ಪಂಡಿತರ್, ಜನಿಸುವರೆ ಶಿಲ್ಪಿಗಳ್, ಗಾಯಕರ್, ಯೋಗಿಗಳ್, ಅಸದಳಂ ಹೊತ್ತಾಯ್ತು ಹೋಗೋಣ. ಹಾಗೆ ಆ ಪಾರ್ವರು ಏನಂತ ಮಾತಾಡ್ಕೊಳ್ತಾ ಇದ್ದಾರೆ? ಈ ಶೂದ್ರರಿಗೆ ಇವರೆಲ್ಲ ಒಲಿಯೋದಕ್ಕೆ ಸಾಧ್ಯನಾ? ಕವಿಯಾಗೋದಕ್ಕೆ ಸಾಧ್ಯನಾ? ಹುಟ್ಟುವರೆ ಪಂಡಿತರ್, ಜನಿಸುವರೆ ಶಿಲ್ಪಿಗಳ್, ಗಾಯಕರ್, ಯೋಗಿಗಳ್, ಯಾವುದು ಸಾಧ್ಯ ಇಲ್ಲ ಅನ್ನೋ ಒಂದು ಮಾತನ್ನ ಆಡ್ಕೊಂಡು ಮೊದಲನೇ ಪಾರ್ವ. ಇರಲಿ, ಇವನ ಹಾಡಿನಿ ತಿಂಪು ತೋರಿದರೂ ಗುಡಿಯ ಬಳಿ ಬೇಡ, ಕೇಳಲಿ ಶಿವಗುಡಿಯ ಗಂಟೆಗಳ್ ಅಂತ ಹೇಳಿ ಹೋಗ್ತಾರೆ. ಜಲಗಾರನು ಅವರನ್ನೇ ನೋಡಿ ನಗತ್ತಾ ಗುಡಿಸಲಾರಂಭಿಸುತ್ತಾನೆ. ಜಾತ್ರೆಗೆ ಹೋಗುವ ಜನಗಳ ಗುಂಪು ಹೋಗುತ್ತದೆ. ಯುವಕನೊಬ್ಬನು ಗುಡಿಸುವನನ್ನು ನೋಡಿ ನಿಂತ್ಕೊಳ್ತಾನೆ. ಒಬ್ಬ ಯುವಕ ನಿಂತ್ಕೊಂಡು ಹೀಗೆ ಮಾತಾಡ್ತಾನೆ. ಜಗದುದಯ ಕಾರಣನೇ ಹೇ ಜಗದವೃಕ್ಷ ಮೂರ್ತಿ, ನಿನ್ನ ಮಹಿಮೆಯ ಅರಿವರಾರು, ನಿನ್ನ ಲೀಲೆಯ ತಿರುಳ ಹೊಕ್ಕು ಮುಟ್ಟಿದವರಾರು, ಯುಗ ಯುಗಗಳಂ ಬಿಡಿದೆ ತಿಳಿಯಾಳದಾಗ ಆಗಸದಿ ತೊಳಗುತಿಹ ಸೂರ್ಯನನು ಮುಂಬೆಳಗಿನಲ್ಲಿ ಮೂಡಿ ಬೈಗಿನಲ್ಲಿ ಮಡಿವ ಕೆರೆಯ ಹೂ ನಗುವಂತೆ ಮಾಡಿರುವ ನಿನ್ನ ಮಾಯೆಯ ಮಹಿಮೆಯಂತು. ಕೆಲವರಾಡುವರುಳಿದವರು ಕೆಲಸ ಮಾಡುವರು, ಯಾರ ಸಂತಸವಾರ್ಗೆ ಉದ್ದೇಶವೇನಿಹುದು? ದಿನ ದಿನವೂ ಎಡೆಬಿಡದೆ ಗೆಯ್ಯುತಿಹ ಜಲಗಾರನ್, ಈ ತಂಗೆ ಯಾವ ಫಲವನ್ನು ಎಲ್ಲಿ ಮುಚ್ಚಿರುವೆ? ಮಹಿಮೆ ಯಾವುದು ಕಸದೊಳಡಗಿಹುದು? ಜಲಗಾರನನ್ನು ಸಂಬೋಧಿಸಿ ಹೀಗೆ ಮಾತಾಡ್ತಾರೆ. ಆ ಯುವಕ ಏನು ಹೇಳ್ದ? ಜಗದುದಯ ಕಾರಣನೇ ಹೇ ಜಗದ ವೃಕ್ಷಮೂರ್ತಿ, ನಿನ್ನ ಮಹಿಮೆಯನ್ನು ಅರಿತವರು ಯಾರು? ನಿನ್ನ ಲೀಲೆಯ ತಿರುಳ ಹೊಕ್ಕು ಮುಟ್ಟಿದವರು ಯಾರು? ಯುಗ ಯುಗಗಳಿಂದ ಬಿಡದೆ ತಿಳಿಯಾಳ ಆಗಸದೆ ತೊಳಗುತಿಹ ಸೂರ್ಯನನ್ನು ಮುಂಬೆಳಗಿನಲ್ಲಿ ಮೂಡಿ ಬೈಗಿನಲ್ಲಿ ಮಡಿವ ಕಿರಿಯ ಹೂ ನಗುವಂತೆ ಈ ದಿನ ನೀನು ಎಂಥ ಒಂದು ಮಾತನ್ನು ಹೇಳಿರುವೆ. ನಿನ್ನ ಮಾಯೆಯ ಮಹಿಮೆಯಂತೂ. ಕೆಲವರಾಡುವ ಉಳಿದವರು ಕೆಲಸ ಮಾಡುವರು. ಕೆಲವರು ಆಳ್ತಾ ಇದ್ದಾರೆ, ಕೆಲವರು ಕೆಲಸ ಮಾಡ್ತಾ ಇದ್ದಾರೆ. ಅದರಲ್ಲಿ ಜಲಗಾರನು ಒಬ್ನು ಕೂಡ. ಯಾರ ಸಂತಸವಾರಿಗೆ ಉದ್ದೇಶವೇನಿಹುದು? ಎಡೆಬಿಡದೆ ಗೆಯ್ಯುತಿಹ ಜಲಗಾರನ್, ಈ ತಂಗೆ ಯಾವ ಫಲವನ್ನು ಎಲ್ಲಿ ಮುಚ್ಚಿರುವೆ? ಮಹಿಮೆ ಯಾವುದು ಕಸದೊಳಡಗಿಹುದು ಅನ್ನುವ ಮಾತನ್ನ ಹೇಳ್ತಾನೆ ಜಲಗಾರ. ಜಾತ್ರೆಯೊಳು ಕೂಡ ನಿನಗೆ ಬಿಡುವಿಲ್ಲವೇ? ನೀನು ಎಂತಹ ಒಂದು ಅದ್ಭುತವಾದವನ್ನ ಕೆಲಸವನ್ನ ಮಾಡ್ತಾ ಇದೀಯ ನೀನು. ಈ ಇಂತಹ ಒಂದು ಜಾತ್ರೆಯಲ್ಲಿ ನೀನು ಜಾತ್ರೆಯ ಸಂಭ್ರಮದಲ್ಲಿ ಪಾಲ್ಗೊಳ್ಳದೆ ಈ ಈ ಜಾತ್ರೆಯಲ್ಲಿ ಬಿಡುವಿಲ್ಲದೆ ಗುಡಿಸ್ತಾ ಇದೆಯಲ್ಲ, ನಾಳೆ ಗುಡಿಸುವೆಯಂತೆ ಬರಬಾರದೆ ಈಗ, ಒಂದು ದಿನವಾದರೂ ವಿಶ್ರಾಂತಿ ಇರಲಿ, ಬಾ ಹೋಗೋಣ ಅಂತ ಹೇಳಿ ಕರೀತಾನೆ ಜಲಗಾರ. ವಿಶ್ರಾಂತಿಯೊಂದು ದಿನ, ಕರ್ಮ ಕಾಲದಂತ್ಯವರೆಗೆ ಒಂದು ದಿನ ಜಾತ್ರೆ, ಅದಕ್ಕಾಗಿ ಯುಗ ಯುಗದ ಯಾತ್ರೆ. ತೆರಳು ಯುವಕನೇ ತೆರಳು, ಶಿವನ ಗುಡಿಯೊಳಗರಸು ನಾನು ಪುಡಿಯೊಳಗವನ ಅನುಸರಿಸುವೆನು. ನನಗೆ ಯಾವುದೇ ರಜೆ ಇಲ್ಲ, ಶಿವನಿಗೂ ಕೂಡ ಯಾವ ರಜೆಯೂ ಇಲ್ಲ. ಲೋಕದ ರೂಢಿಯನ್ನ, ಲೋಕದ ಈ ವಹಿವಾಟುಗಳನ್ನು ನೋಡಿಕೊಳ್ಳುವಂತಹ ಕೆಲಸವನ್ನು ವಹಿಸಿಕೊಂಡಿರ್ತಕ್ಕಂಥ ಶಿವನು ಒಂದೇ, ಜಲಗಾರನು ಒಂದೇ ಅನ್ನುವ ಮಾತನ್ನ ಹೇಳ್ತಾ ಇದ್ದಾನೆ. ಜಲಗಾರನು ಗುಡಿಸುತ್ತಾನೆ. ಯುವಕನು ಅವನನ್ನ ಸ್ವಲ್ಪ ಹೊತ್ತು ದೃಷ್ಟಿಸಿ ನೋಡಿ ಅವನು ಕಾಣದಂತೆ ಅವನಿಗೆ ಕೈ ಮುಗಿತಾನೆ. ಎಂಥ ಒಂದು ಕೆಲಸವನ್ನು ಮಾಡ್ತಾ ಇದ್ದಾನೆ ಅಂತ. ತಿರುಕನೊಬ್ಬನು ತಿರಿಯುತ್ತಾ ಬರ್ತಾನೆ, ಭಿಕ್ಷೆ ಬೇಡ್ತಾ ಇನ್ನೊಬ್ಬ ಭಿಕ್ಷುಕ ಬರ್ತಾನೆ. ಅವನು ಕುರುಡ ಕುಂಟ ಆಗಿರ್ತಾನೆ. ತಿರುಕ ರಾಗವಾಗಿ ಆ ಭಿಕ್ಷುಕ ಹೀಗೆ ಹಾಡ್ತಾನೆ: ಧರ್ಮರೇ ದೇವರೇ ತಾಯಿ ತಂದೆ ಕಾಸು ಕೊಡಿರಪ್ಪ, ಹೊಟ್ಟೆಗಿಲ್ಲದೆ ಹಸಿದು ಸಾಯುತ್ತೀಹೇನಪ್ಪ. ದಯವಿಟ್ಟು ಕಮೆಂಟ್ಗಳನ್ನ ಮಾಡಿ. ಇದೊಂದು ಕನ್ನಡದ ಪರಿಚಾರಿಕೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸಾಕಷ್ಟು ಜನಕ್ಕೆ ಓದೋದಕ್ಕೆ ಇಷ್ಟ ಇರುತ್ತೆ, ಸಮಯ ಇರೋದಿಲ್ಲ. ಹಾಗಾಗಿ ಈ ಆಡಿಯೋ ಬುಕ್ನ ನಿಮಗಾಗಿ ನಾನು ವಾಚನ ಮಾಡ್ತಾ ಇದ್ದೇನೆ. ಕುವೆಂಪು ಅವರ ಒಂದು ಭಾಷೆನ ಕೇಳೋದಕ್ಕೆ ಒಂದು ಇಂಪಾದಂಥ ಒಂದು ಅನುಭವ ನಮಗುಂಟಾಗತ್ತೆ. ಧರ್ಮರೇ ದೇವರೇ ತಾಯಿ ತಂದೆ ಕಾಸು ಕೊಡಿರಪ್ಪ, ಹೊಟ್ಟೆಗಿಲ್ಲದೆ ಹಸಿದು ಸಾಯುತ್ತೀನೆಲ್ಲ ಅಂದೆ. ಭಟ್ಟನೊಬ್ಬನು ಮಂತ್ರ ಹೇಳ್ತಾ ವೇಗವಾಗಿ ಬರುತ್ತಾನೆ. ಭಟ್ಟ ರಾಗವಾಗಿ ಹೇಳ್ತಾನೆ, ತ್ವಮೇವ ಮಾತಾ ಚ ಪಿತಾ ತ್ವಮೇವ ತ್ವಮೇವ ಬಂಧುಶ್ಚ ಸಖಾ ತ್ವಮೇವ ತ್ವಮೇವ ಸರ್ವಂ ಮಮ ದೇವ ದೇವ. ಭಿಕ್ಷುಕನವನನ್ನು ಅಡ್ಡಗಟ್ಟಿ ಕಣ್ಣಿಲ್ಲ, ತಿರುಕ ಹೀಗೆ ಹೇಳ್ತಾನೆ, ಕಣ್ಣಿಲ್ಲ ಧರ್ಮರೇ ಕಾಸು ಕೊಡಿರಪ್ಪ, ಹೊಟ್ಟೆಗಿಲ್ಲದೆ ಹಸಿದು ಸಾಯುತ್ತೀಹೇನಪ್ಪ ಅಂತ. ಭಟ್ಟ ಕೋಪದಿಂದ ಹೇಳ್ತಾನೆ, ನೀ ಸತ್ತರೆನಗೇನು, ಮಡಿಬಟ್ಟೆ ಮುಟ್ಟುವೆಯ, ಅದಕ್ಕೆ ದೇವರು ನಿನ್ನ ಕಣ್ಣಿಗಿಸಿದ್ದು, ತ್ವಮೇವ ಮಾತಾಚ ಎಂದು ಹೇಳುತ್ತಾ ಹೋಗ್ತಾನೆ. ಭಟ್ಟ ಅಂದ್ರೆ ಇಲ್ಲಿ ಒಬ್ಬ ಬ್ರಾಹ್ಮಣನನ್ನ ಅವರು ಹೇಳ್ತಾ ಇದ್ದಾರೆ. ಅವನು ಅಷ್ಟೆಲ್ಲ ಹೇಳ್ತಾ ಇದ್ದಾನೆ, ತ್ವಮೇವ ಮಾತಾ ಚ ಪಿತಾ ಚ ತ್ವಮೇವ ತ್ವಮೇವ ಬಂಧುಶ್ಚ ಸಖಾ ತ್ವಮೇವ, ಎಂತೆಂತ ಎಲ್ಲರಿಗೂ ಕೈ ಮುಗಿದು ಹೇಳ್ತಾ ಇದ್ದಾನೆ. ಅದು ನಿಜದ ದೇವನನ್ನು ಅವನು ಕಣ್ಣಿಗೆ ಕಾಣುವುದಿಲ್ಲ. ಕಣ್ಣಿಲ್ಲ ಧರ್ಮರೇ ಕಾಸು ಕೊಡಿರಪ್ಪ ಅಂತ ಕೇಳಿದ್ರು ಕೂಡ ನೀನ್ ಸತ್ರೆ ನನಗೇನು, ಮಡಿಬಟ್ಟೆ ಮುಟ್ಟುವೆಯ, ಅದಕ್ಕೆ ದೇವರು ನಿನ್ನ ಕಣ್ಣಿಂಗ್ಸಿದ್ದು ಅಂತ ಹೇಳಿ ಬೈದು ಹೋಗ್ತಾನೆ.
ತಿರುಕ ಹತಾಶ ರೋಷದಿಂದ ಹೀಗೆ ಹೇಳ್ತಾನೆ, ನೀನೇಕೆ ಗುಡಿಯೊಳಗೆ ಸೇರಿರುವೆಯಪ್ಪ ಪರಮಾತ್ಮ? ಗುಡಿಗಳಿವು ಪಾಪಿಗಳ ಭೋಗಿಗಳ ಗೂಡುಗಳು. ಪೂಜೆ ಎಂಬುದು ಧರ್ಮ ಬುದ್ಧಿಯನ್ನು ಜೋಗುಳದಿ ಮಲಗಿಸುವ ಕಾಳಮಂತ್ರವು. ದೇವ ಕಾಪಾಡು ಕಾಪಾಡು. ಎಂಥ ಹತಾಶೆಯಲ್ಲಿ ತಿರುಕ ಮಾತನಾಡ್ತಾ ಇದ್ದಾನೆ ಅಂದರೆ, ನೀನೇಕೆ ಈ ಗುಡಿಯೊಳಗೆ ಸೇರ್ಕೊಂಡ್ಬಿಟ್ಟಿದ್ಯಾ, ನಮ್ಮಂಥವ್ರನ್ನೆಲ್ಲ ಕಾಯ್ದೇನೆ. ಗುಡಿಯೊಳಗೆ ಈ ಪಾಪಿಗಳ ಈ ಭೋಗಿಗಳ ಗೂಡು ಇದು, ಹೊಟ್ಟೆ ತುಂಬಿದಂಥವ್ರು ಬರ್ತಕ್ಕಂಥ ಜಾಗ ಇದು, ಅಲ್ಲಿ ಹೋಗಿ ನೀನು ಇದೆಯಲ್ಲ ಭಗವಂತ ಅಂತ ಹೇಳ್ತಾ ಇದ್ದಾರೆ. ಇಬ್ಬರು ತರುಣರು ಮಾತಾಡಿಕೊಳ್ತಾ ಬರ್ತಾ ಇದ್ದಾರೆ. ಮೊದಲನೇ ತರುಣ ಈಗ ಹೇಳ್ತಾನೆ, ದೇಗುಲದೊಳವಿ ಅವಿತುಕೊಂಡಿಹನಂತೆ ಪರಶಿವನು, ಜಗವೆಲ್ಲ ದೇವನಿಹ ಗುಡಿಯಲ್ಲವೇ ಗೆಳೆಯ, ಮತದ ಮದ್ಯವ ಕುಡಿದು ತಲೆ ಕೆಟ್ಟಿಹುದು ಮಂದಿಗೆ, ತಲೆ ಕೆಟ್ಟಿಹುದು ಮಂದಿಗೆ. ಎರಡನೆಯ ತರುಣ, ಮೊದಲ ಠಕ್ಕನು ಮೊದಲ ಬೆಪ್ಪನಂ ಸಂಧಿಸಲು ಸಂಭವಿಸಿ ತೆಂಬರಿ ಮತ ಎಂಬ ಮತಿವಿಕಾರಂ. ಜಾತಿ ಮತ ಧರ್ಮಗಳದೇ ಒಂದು ಮತಿವಿಕಾರ ಅಂತ ಹೇಳಿ ಹೇಳ್ತಾ ಇದ್ದಾನೆ. ದೊರೆ ಪುರೋಹಿತರ್ ಅವಳಿ ಮೊಲೆಯೂಡಿ ಸಲಹಿದರಂ, ಮತದ ಮದಿರೆಯ ನೀಂಟೆ ಮಂಕು ಬಡಿದಿದೆ ಜನಕ್ಕೆ, ಕೊನೆ ದೊರೆಯ ಕೊರಳಿಗ ಕೊನೆ ಪುರೋಹಿತನ್ ಕರುಳು ಉರುಳಾಗುವವರೆಗೆ ಸುಖವಿಲ್ಲ ಈ ಧರೆಗೆ, ಸುಖವಿಲ್ಲ ಧರೆಗೆ. ತರುಣ ಎಂತ ಒಂದು ಒಳ್ಳೆಯ ಮಾತನ್ನ ಹೇಳಿದಾನೆ. ಈ ಒಂದು ನಾಟಕ ಪ್ರಸ್ತುತ ಸಮಾಜಕ್ಕೂ ಕೂಡ ಹಿಡಿ ಶಾಪವನ್ನ ಹಾಕುವಂತಿದೆ. ಅವಳಿ ಮೊಲೆಯೂಡಿ ಸಲಹಿದರು ದೊರೆ ಮತ್ತೆ ಪುರೋಹಿತರನ್ನ, ಆದ್ರೆ ಅವರು ಮತದ ಮದಿರೆಯ ನೀಂಟಿ ಮಂಕು ಬಡಿಸಿದರು ಜನಕ್ಕೆ. ಕೊನೆ ದೊರೆಯ ಕೊರಳಿಗ ಕೊನೆ ಪುರೋಹಿತನ್ ಕೊರಳ್ ಉರುಳಾಗುವವರೆಗೆ ಸುಖವಿಲ್ಲ ಈ ಧರೆಗೆ. ಒಬ್ಬ ಪುರೋಹಿತ ಸಾಯ್ಬೇಕು, ಇನ್ನೊಬ್ಬ ದೊರೆ ಸಾಯ್ಬೇಕು ಅನ್ನೋದನ್ನ ಹೇಳ್ತಾರೆ. ಅಂದ್ರೆ ಅಷ್ಟೊಂದು ಈ ಮತದ ಹಿಂದೆ ಓಡ್ತಾ ಇದ್ದಾರೆ ಈ ಜನಗಳು ಅಂತ ಹೇಳಿ. ಮೊದಲನೆಯ ತರುಣ, ಪೂರ್ವಿಕರ ಮೂಢತನ ಕಾದಿ ಎಂಬುವುದೆಲ್ಲಿ, ಅಂತವೆಂಬುವುದೆಲ್ಲಿ, ಹೇಳುವುದು ಒಂದು ಮಾಡುವುದು ಮತ್ತೊಂದು, ಜಗದೊಡೆಯನೆಲ್ಲಿಯಂ ಇರುವನೆಂಬರು ಒಮ್ಮೆ, ಗುಡಿಯಲ ಅರಸುವರೊಮ್ಮೆ, ನಿರಾಕಾರನ ಅವನೆಂದು ಸಾರುವರು ಒಮ್ಮೆ, ಮೂರ್ತಿಗಳ ಮಾಡಿ ಆರಾಧಿಸುವರು ಇನ್ನೊಮ್ಮೆ, ಒಂದು ಸಲ ಸರ್ವರೊಳು ಅವನಿರುವನೆನ್ನುವರು, ಹೊಲೆಯ ನೀ ದೂರವಿರು ಎಂದೆಂಬರಿನ್ನೊಮ್ಮೆ.
ನುಡಿಗೋ ನೆಗಳತೆಗೋ ಸಂಬಂಧವೇ ಇಲ್ಲ. ನುಡಿಯೋದು ಒಂದು, ಹೇಳೋದೊಂದು, ಮಾಡೋದೊಂದು ಅಂತ ಹೇಳಿ ಮೂರ್ತಿಗಳ ಮಾಡಿ ಆರಾಧಿಸ್ತಾರೆ ಒಂದ್ಸಲಿ, ಇನ್ನೊಂದ್ಸಲ ನಿರಾಕಾರನು ಭಗವಂತ ಅಂತ ಹೇಳಿ ಕುಣಿತಾರೆ. ಜಗದೊಡೆಯನೆಲ್ಲಿನು ಅಂತ ಹೇಳೋದಕ್ಕೆ ಯಾರಿಗೂ ಸಾಧ್ಯ ಇಲ್ಲ. ಅವರಲ್ಲಿ ಒಂದು ಒಮ್ಮತ ಇಲ್ಲ ಅನ್ನೋದನ್ನ ಇಲ್ಲಿ ಹೇಳ್ತಾ ಇದ್ದಾನೆ. ಬಡ ಜನರ ಕಣ್ಣೆತ್ತಿ ನೋಡದಿಹ ಮರುಗದಿಹ ಹಾಳು ಪೂಜೆಯದೇಕೆ? ಈ ಬಡವರನ್ನ ನೋಡದೇ ಇದ್ದ ಮೇಲೆ ಈ ಹಾಳು ಪೂಜೆ ಏಕೆ ಅಂತ ಭಗವಂತನೇಕೆ? ಹಸಿದ ಜನಗಳಿಗೆ ಕೊಡರೊಂದು ಕಾಸ, ತಣ್ಣಗಿಹ ಕಲ್ಲುಗಳ ಮೇಲೆ ಎಣ್ಣೆಯನ್ನು ಬೆಣ್ಣೆಯನ್ನು ಸುರಿಯುವರು. ಹಸ್ದಿರೋರಿಗೆ ಕೊಡಲ್ಲ, ಆದರೆ ಈ ಕಲ್ಲಿಗೆ ಹಾಲನ್ನೆರೆಯುವಂಥದ್ದು, ಎಣ್ಣೆ ಬೆಣ್ಣೆಯನ್ನು ಸುರಿದು ಪೂಜೆ ಭಕ್ತಿಯನ್ನು ಮಾಡುವಂಥದ್ದು ಎಷ್ಟು ಸರಿ ಅನ್ನೋದು. ಕರ್ಪೂರದಾರತಿಯ ಬೆಳಗುವರು ವಿಗ್ರಹದ ಮುಂದೆ ತಲೆಬಾಗಿ, ಸತ್ತ ದೇವರ ಪೂಜೆ ಮಾಡುವರು ಜೀವರ ದರಿದ್ರ ನಾರಾಯಣನ ಸೇವೆಯಲ್ಲವೇ ಪರಮ ಪೂಜೆ. ಅತ್ಯಂತ ಅದ್ಭುತವಾದ ಈ ಜಲಗಾರ ನಾಟಕವನ್ನು ಓದದೇ ಇದ್ದರೆ ನಾವು ಒಂದು ಅತ್ಯಂತ ವಿಶೇಷವಾದ ಪುಸ್ತಕವನ್ನು ಕಳ್ಕೊಂಡ ಹಾಗೆ. ಅದರಿಂದ ಓದಲಿಕ್ಕೆ ಸಾಧ್ಯ ಆಗದೆ ಇರ್ತಕ್ಕಂಥವರಿಗೆ ನನ್ನ ಈ ಆಡಿಯೋ ಬುಕ್ ನಿಮಗಾಗಿ. ನಮಸ್ಕಾರ.